ರೈತ ಉತ್ಪಾದಕರ ಸಂಸ್ಥೆ ಅಂದರೆ ಏನಿರುತ್ತೆ, ಹದಿನೈದರಿಂದ ಇಪ್ಪತ್ತು ರೈತ ಆಸಕ್ತ ಗುಂಪುಗಳಿರ್ತವೆ. ರೈತರುಗಳೆಲ್ಲ ಸಂಘಟಿತವಾಗಿ ನಮ್ಗೊಂದು ಸಂಸ್ಥೆ ಮಾಡ್ಕೋತೀವಿ, ಅದ್ರ ಮೂಲಕ ನಾವು ಸರ್ಕಾರಿ ಸೌಲಭ್ಯಗಳನ್ನೆಲ್ಲ ಪಡಿತೀವಿ. ಬೇರೆ ಅಂಗಡಿಗಳಿಗಿಂತ ಬಹಳಷ್ಟು ಕಮ್ಮಿ ದರಕ್ಕೆ ಪಡೆಯಲಿಕ್ಕೆ ಅಂತ ಹೇಳಿ ಸರ್ಕಾರದಿಂದ ಕಂಪ್ನೀಸ್ ಆಕ್ಟ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಹೋಬಳಿ ಮಟ್ಟದಲ್ಲಿ ರೈತರುಗಳು ಮಾಡ್ಕೋಬಹುದು. ರೈತರುಗಳೇ ಏನ್ ತೀರ್ಮಾನ ಮಾಡ್ತಾರೆ ಆ ರೀತಿ ಎಲ್ಲರೂ ಒಂದು ಸಾವಿರನೇ ಕಟ್ಟಬೇಕು, ಯಾರಿಗೂ ಎರಡು ಶೇರ್ ಕೊಡಲ್ಲ. ನ್ಯಾಷನಲೈಸ್ಡ್ ಬ್ಯಾಂಕ್ ಖಾತೆಯಲ್ಲಿ ಹಣನ ಜಮಾ ಮಾಡ್ತಾರೆ. ಸರ್ಕಾರದವರು ಕೃಷಿ ಇಲಾಖೆ ಮುಖಾಂತರ ಈ ಸಂಸ್ಥೆನ ಹುಟ್ಟಿ ಹಾಕೊಡ್ತಾರೆ ಅವರಿಗೆ. ಅವರ ಬಂಡವಾಳ ಇಲ್ಲೇ ಇರ್ತದೆ, ಆದ್ರೆ ಅದನ್ನ ಬಳಸ್ಕೊಂಡು ರೈತರಿಗೆ ಈ ಶೇರ್ ಹಾಕಿರೋರಿಗೆ ಬಹಳಷ್ಟು ದುಡ್ಡು ಉಳಿತಾ ಹೋಗ್ತದೆ. ಈಚೆ ಕಡೆ ಏನು ಮಾರುಕಟ್ಟೆಯಲ್ಲಿ ದರ ಸಿಗ್ತಾ ಇದೆ ಅದಕ್ಕಿಂತ ಬಹಳಷ್ಟು ಕಮ್ಮಿ ದರಕ್ಕೆ ರೈತರಿಗೆ ಇದನ್ನೆಲ್ಲ ಒದಗಿಸ್ಕೊಡ್ತಾ ಇದೀವಿ. ಇಲ್ಲಿ ಕೀಟನಾಶಕ, ರಸಗೊಬ್ಬರ, ಬಿತ್ತನೆ ಬೀಜ, ಟಾರ್ಪಲ್ ಇರ್ಬೋದು, ಈ ಬ್ಯಾಟ್ರಿ ಸ್ಪ್ರೇಯರ್ಸ್ ಇರ್ಬೋದು, ಬ್ರಷ್ ಕಟ್ಟರ್ಗಳು, ಮೇವು ಕತ್ತರಿಸುವ ಯಂತ್ರ, ಮರ ಕತ್ತರಿಸುವ ಯಂತ್ರ, ಅರ್ಥಾಗರ, ರೋಟರಿ ಟಿಲ್ಲರ್ ಸಲಕರಣೆಗಳು ಏನಿದಾವೆ ಪ್ರತಿಯೊಂದು ಕೂಡ ರೈತ ಉತ್ಪಾದಕರ ಸಂಸ್ಥೆಗೆ ತರಿಸಲಾಗುತ್ತೆ. ಮಾರ್ಕೆಟಲ್ಲಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದೆ ಸ್ಪ್ರೇಯರ್ಗಳು, ಕೆಲವು ಒಳ್ಳೆ ಕಂಪ್ನಿದು ಡಬಲ್ ಮೋಟರ್ಗಳು ಎರಡ್ ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾ ಇದೀವಿ. ಐನೂರು ರೂಪಾಯಿ ಕಮ್ಮಿ ಕೊಡ್ತಾ ಇದೀವಿ ಮಾರುಕಟ್ಟೆಗಿಂತ. ಔಷಧಿಯ ಬೆಲೆ ಒಂದು ಮುನ್ನೂರು ರೂಪಾಯಿ ಇದೆ ಅಂತ ಹೇಳಿದ್ರೆ ಇನ್ನೂರೈವತ್ತು ರೂಪಾಯಿಲಿ ಕೊಡುವಂತ ವ್ಯವಸ್ಥೆ. ಸಬ್ಸಿಡಿ ಇರೋಂಥವು ಸಬ್ಸಿಡಿಲೂ ಸಿಗ್ತವೆ ಕಂಪನಿಯಿಂದ. ಈ ಸಂಸ್ಥೆಗೆ ಯಾವುದೇ ಸಲಕರಣೆಗಳು, ಉಪಕರಣಗಳು, ಯಾವುದೇ ಔಷಧಿಗಳು ಏನೇ ಬೇಕಾದರೂ ನಾವು ತರಿಸ್ಕೊಂಡು ರೈತನಿಗೆ ಅತ್ಯಂತ ಕಮ್ಮಿ ಬೆಲೆಯಲ್ಲಿ ಸಂಸ್ಥೆಯ ಬಾಗಿಲಲ್ಲೇ ಎಲ್ಲ ಸೌಲಭ್ಯಗಳು, ಸರ್ವಿಸ್ಗಳು ರೈತರಿಗೆ ನಾವು ಒದಗಿಸ್ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಇನ್ಪುಟ್ ಬಿಸ್ನೆಸ್ ಅಂತೇಳಿ ಹೇಳ್ತೀವಿ. ರೈತರಿಗೆ ಆಗುವಂಥ ಅನುಕೂಲಗಳು. ಒಬ್ಬನೇ ರೈತ ಕೂತ್ಕೊಂಡು ಏನೂ ಮಾಡೋಕ್ಕಾಗಲ್ಲ, ಹಲವಾರು ರೈತರು ಸೇರ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು.
ಸರ್ ನಮಸ್ತೆ.
ನಮಸ್ತೆ ಸರ್, ನಾನು ಆದಿತ್ಯ ನಾಗೇಶ್ ಅಂತ ಹೇಳಿ ತೋಟಗಾರಿಕೆ ಇಲಾಖೆಯಿಂದ ಆಯೋಜಿತವಾಗಿರುವ ನಮ್ಮ ಹಾಸನ ಜಿಲ್ಲೆ ಶಾಂತಿಗ್ರಾಮ ಹೋಬಳಿಯ ಮೊಸಳೆ ಹೊಸಳಿಯಲ್ಲಿರುವ ಶ್ರೀ ಚೆನ್ನಾಂಬಿಕಾ ತೋಟಗಾರಿಕಾ ರೈತ ಉತ್ಪಾದಕರ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಕಳೆದ ಎರಡು ವರ್ಷದಿಂದ ಈ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಸರ್, ರೈತ ಉತ್ಪಾದಕರ ಸಂಸ್ಥೆ ಅಂದರೆ ಏನು?
ಸರ್, ರೈತ ಉತ್ಪಾದಕರ ಸಂಸ್ಥೆ ಅಂತ ಹೇಳಿದ್ರೆ ಯಾವುದೇ ಪ್ರದೇಶದಲ್ಲಿ ರೈತರು ಸಂಘಟಿತವಾಗಿ ಸರ್ಕಾರಕ್ಕೆ ಈಗ ಒಂದು ಮನವಿ ಸಲ್ಲಿಸ್ತಾರೆ, ಈಗ ನಮಗೆ ಒಂದು ಸಂಸ್ಥೆಯನ್ನು ರಚನೆ ಮಾಡಿಕೊಡಿ ಅಂಥೇಳಿ, ಅಥವಾ ಸ್ವಯಂ ಪ್ರೇರಿತವಾಗಿ ತಾವು ಕೂಡ ಮಾಡ್ಕೋಬಹುದು. ಈ ರೈತರು ಒಂದು ಗುಂಪು ಮಾಡಿಕೊಂಡು, ಅಂದರೆ ರೈತ ಆಸಕ್ತ ಗುಂಪುಗಳು ಅಂತ ಏನು ಹೇಳ್ತೀವಿ, ಪ್ರತಿಯೊಂದು ಒಂದು ಗ್ರಾಮದಲ್ಲಿರ್ಬೋದು ಅಥವಾ ಒಂದು ಹೋಬಳಿ ಮಟ್ಟದಲ್ಲಿರ್ಬೋದು, ಒಂದು ಇಪ್ಪತ್ತಿಪ್ಪತ್ತು ಜನ ಇರೋ ಒಂದೊಂದು ಗುಂಪನ್ನು ಮಾಡಿಕೊಂಡು ಆ ರೈತರುಗಳೆಲ್ಲ ಸಂಘಟಿತವಾಗಿ ಅಂದರೆ ಒಗ್ಗಟ್ಟಿನಿಂದ ನಮ್ಮದೊಂದು ಸಂಸ್ಥೆ ನಮಗೊಂದು ಸಂಸ್ಥೆ ಮಾಡ್ಕೋತೀವಿ, ಅದ್ರ ಮೂಲಕ ನಾವು ಸರ್ಕಾರಿ ಸೌಲಭ್ಯಗಳನ್ನೆಲ್ಲ ಪಡಿತೀವಿ ಮತ್ತು ಕಮ್ಮಿ ದರಕ್ಕೆ ರೈತನಿಗೆ ಉಪಯೋಗವಾಗುವ ದಿನ ದಿನಂಪ್ರತಿ ಬಳಸುವ ಸಲಕರಣೆಗಳು ಅಂದರೆ ಟಾರ್ಪಲ್ ಇರ್ಬೋದು, ಮತ್ತಿತರ ಸಲಕರಣೆಗಳು, ಕಮ್ಮಿ ದರಕ್ಕೆ ಪಡೆಯಲಿಕ್ಕೆ, ಮತ್ತು ಈ ಔಷಧಿ ರಸಗೊಬ್ಬರಗಳು ಇವೆಲ್ಲವನ್ನು ಮಾರುಕಟ್ಟೆಯಲ್ಲಿ ಬೇರೆ ಅಂಗಡಿಗಳಿಗಿಂತ ಭಾಳಷ್ಟು ಕಮ್ಮಿ ದರಕ್ಕೆ ಪಡೆಯಲಿಕ್ಕೆ ಅಂಥೇಳಿ ಈ ಸೌಕರ್ಯನ ಸರ್ಕಾರದಿಂದ ಕಂಪ್ನೀಸ್ ಆ್ಯಕ್ಟಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಒಂದು ಹೋಬಳಿ ಮಟ್ಟದಲ್ಲಿ ರೈತರುಗಳು ಮಾಡ್ಕೋಬೋದು. ಆ ಎಫ್ ಪಿ ಒ ಅಂದರೆ ಈ ರೈತ ಉತ್ಪಾದಕರ ಸಂಸ್ಥೆ ಅಂದರೆ ಏನಿರುತ್ತೆ, ಇದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ರೈತ ಆಸಕ್ತ ಗುಂಪುಗಳಿರ್ತವೆ. ಪ್ರತಿಯೊಂದು ಗುಂಪಿನಲ್ಲಿ ಒಂದು ಇಪ್ಪತ್ತು ಆಸಕ್ತ ರೈತರು ಇರ್ತಾರೆ, ಭಾಗವಹಿಸ್ತಾ ಇರ್ತಾರೆ. ಇದು ಎಲ್ಲದಕ್ಕೂ ಒಂದೊಂದು ಊರಲ್ಲಿ ಆ ರೈತರು ಆರಿಸಿಕೊಂಡಿರುವಂಥ ಒಬ್ಬರು ನಿರ್ದೇಶಕರಿರ್ತಾರೆ, ಅಂದರೆ ಅವರ ಲೀಡರ್ ಅಂತ ಹೇಳಿ. ಅವರು ಹತ್ತು ಜನನ್ನು ಸೇರಿಸಿ ಇಷ್ಟೂ ಜನರು ಶೇರ್ನ ಕಟ್ತಾರೆ. ಶೇರ್ ಅಂತ ಹೇಳಿದ್ರೆ ಸ ಅವರು ಒಂದು ಆ ಶೇರ್ ನಿಗದಿಯಾಗಿರಲ್ಲ, ಅವ್ರು ಎಷ್ಟು ಬೇಕಾದ್ರೂ ಕಟ್ಬೋದು. ಈಗ ಒಂದು ಸಾವಿರ ಅಥವಾ ಒಂದು ಎರಡು ಸಾವಿರ ಅಂಥೇಳಿ ಈಗ ಆ ರೈತರುಗಳೇ ಏನು ತೀರ್ಮಾನ ಮಾಡ್ತಾರೆ ಆ ರೀತಿ ಅವರು ಎಲ್ಲರೂ ಒಂದು ಸಾವಿರನೇ ಕಟ್ಟಬೇಕು, ಯಾರಿಗೂ ಎರಡು ಶೇರ್ ಕೊಡಲ್ಲ. ಈ ರೀತಿ ಅವರು ಶೇರ್ನ ಕಟ್ಕೊಂಡು ಅವರ ಹಣನ ಒಂದು ಕಡೆ ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ ಖಾತೆಯಲ್ಲಿ ಹಣನ ಜಮಾ ಮಾಡ್ತಾರೆ. ಆನಂತರ ಸರ್ಕಾರದವರು ಈ ತೋಟಗಾರಿಕೆ ಇಲಾಖೆ ಮುಖಾಂತರ ಇಲ್ಲ ಕೃಷಿ ಇಲಾಖೆ ಮುಖಾಂತರ ಇದನ್ನು ಈ ಸಂಸ್ಥೆನ ಹುಟ್ಟಿ ಹಾಕ್ಕೊಡ್ತಾರೆ ಅವರಿಗೆ, ಅಂದರೆ ರಚನೆ ಮಾಡಿಕೊಡ್ತಾರೆ. ಮಾಡಿಕೊಟ್ಟ ಮೇಲೆ ಅದಕ್ಕೆ ಒಬ್ಬರು ಸಿ ಒ ನೇಮಿಸ್ತಾರೆ. ಏನು ರೈತ ರೈತರು ಮತ್ತು ನಿರ್ದೇಶಕರು ಮತ್ತು ಇಲಾಖೆ ವತಿಯಿಂದ ಸಿ ಒನ ನೇಮಿಸ್ತಾರೆ. ನೇಮಿಸಿ ಇಲ್ಲಿ ವ್ಯವಹಾರ ವಹಿವಾಟುಗಳು ನಡೆಯಲಿಕ್ಕೆ ಏನೇನು ಅನುಕೂಲ ಬೇಕೋ ಅದನ್ನು ಅವ್ರ ಮೂಲಕ ಮಾಡಿಸ್ಕೋತಾರೆ. ಇದೇ ರೈತ ಉತ್ಪಾದಕರ ಸಂಸ್ಥೆ ಅಂದರೆ. ಹಾಗೆಯೇ ಈ ರೈತ ಉತ್ಪಾದಕರ ಸಂಸ್ಥೆಗೆ ಇವರೇನು ದುಡ್ಡನ್ನು ಬರ್ಸಿರ್ತಾರೆ ರೈತರುಗಳು, ಪ್ರತಿಯೊಬ್ಬರು ಒಂದು ಸಾವಿರ ಅಂತ ಹಾಕಿರ್ತಾರೆ ಅಂತ ಇಟ್ಕೊಳ್ಳಿ. ಗ ಗರಿಷ್ಠ ಮಟ್ಟ ಬಂದು ಒಂದು ಸಾವಿರ ಜನ ರೈತರು ಮಾತ್ರ ಇರಬೇಕು ಒಂದು ರೈತ ಉತ್ಪಾದಕರ ಸಂಸ್ಥೆಯಲ್ಲಿ. ಆ ಒಂದು ಸಾವಿರ ಜನ ರೈತರದು ಒಂದು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಹತ್ತು ಲಕ್ಷ ರೂಪಾಯಿ ಆಯಿತು ಅಂತ ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಹತ್ತು ಲಕ್ಷ ರೂಪಾಯಿ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಈಕ್ವಿಟಿ ಗ್ರ್ಯಾಂಟ್ ಅಂತ ಹೇಳಿ ಹೇಳ್ತಾರೆ. ಅಂದರೆ ಅದಕ್ಕೆ ಸಮಾನವಾದ ಹಣನ ಇದಕ್ಕೆ ಬಂಡವಾಳವಾಗಿ ಗೌರ್ಮೆಂಟಿಂದ ಹಾಕಿ ಕೊಡ್ತಾರೆ ಅದು ಸ್ಕೀಮ್ ಇದ್ದಾಗ. ಏಕೆಂದರೆ ಎಲ್ಲ ಕಡೆಯೂ ರಚನೆ ಮಾಡ್ಕೋಬೋದು, ಆದರೆ ಅದು ಯಾವಾಗ ಸ್ಕೀಮ್ ಇರ್ತದೆ ಆ ಸಂಬಂಧಪಟ್ಟ ಇಲಾಖೆಯಲ್ಲಿ ಮನವಿ ಮತ್ತು ಲೆಟ್ರನ್ನ ಕೊಟ್ಟು ನೀವು ಬೇಕಾದಾಗ ಅಲ್ಲಿ ಅದನ್ನು ಸಂಸ್ಥೆನ ರಚನೆ ಮಾಡ್ಕೋಬೋದು. ಅವರಲ್ಲಿ ಸ್ಕೀಮ್ ಇದ್ದಾಗ ಖಂಡಿತ ಮಾಡಿಕೊಡ್ತಾರೆ. ಈ ರೀತಿ ಮಾಡಿಕೊಂಡು ಒಂದು ಹತ್ತು ಲಕ್ಷ ರೂಪಾಯಿ ಬಂಡವಾಳ ಆಗಿ ಕೊಡ್ತಾರೆ. ಆ ಇವರು ಬೋರ್ಡ್ ನಿರ್ದೇಶಕರು ಏನಿರ್ತಾರೆ ಒಂದು ಹತ್ತು ಜನ ನಿಮ್ಮ ಗುಂಪುಗಳೆಲ್ಲ ಸೇರಿಸಿ ನಿರ್ದೇಶಕರಿಗೆ ಮನವಿ ಮಾಡಿಕೊಂಡು ಆ ಸಂಸ್ಥೆಯಲ್ಲಿ ಮೀಟಿಂಗ್ ಆದಾಗ ನೀವು ಡಿಸೈಡ್ ಮಾಡಿಕೊಂಡು ನಿಮ್ಗೆ ಔಷಧಿ ಅಂಗಡಿ ಬೇಕಾ, ಯಾವ ರೀತಿ ಔಷಧಿಗಳು ಬೇಕು, ಯಾವ ರೀತಿ ರಸಗೊಬ್ಬರಗಳು ಬೇಕು, ಇದನ್ನೆಲ್ಲ ತಗೊಳ್ಳಿಕ್ಕೆ ಲೈಸೆನ್ಸ್ ಒಬ್ಬ ಬಿ ಎಸ್ ಸಿ ಅಥವಾ ಇವ್ರನ್ನ ಸಿ ಒ ಆಗೋ ಅಥವಾ ಅಕೌಂಟೆಂಟ್ ಆಗೋ ಸಂಸ್ಥೆ ನೇಮಿಸ್ಕೊಡುತ್ತೆ. ಅವರು ಅವರ ಲೈಸೆನ್ಸ್ನ ಮೂಲಕ ಅವ್ರಿಗೆ ಸಂಬಳ ಸಂಸ್ಥೆ ಕೊಡ್ತಾ ಇರುತ್ತೆ. ಈ ಬಂಡವಾಳದಲ್ಲೇ ಕೊಡ್ಲಿಕ್ಕೆ ಶುರು ಮಾಡ್ತದೆ. ಇಲ್ಲಿ ಆಗಿರೋ ವ್ಯಾಪಾರದಲ್ಲಿ ಅಲ್ಪ ಲಾಭದಲ್ಲಿ ಅವ್ರಿಗೆ ಸಂಬಳ ಹೋಗ್ತದೆ.
ಏನಾಗುತ್ತೆ, ಮಾರುಕಟ್ಟೆಯಲ್ಲಿ ಒಂದು ಯಾವುದೋ ಒಂದು ಔಷಧಿಯ ಬೆಲೆ ಒಂದು ಮುನ್ನೂರು ರೂಪಾಯಿ ಇದೆ ಅಂತ ಹೇಳಿದ್ರೆ ಇಲ್ಲಿ ಈ ಸಂಸ್ಥೆಗೆ ಇನ್ನೂರೈವತ್ತು ರೂಪಾಯಲ್ಲಿ ಕೊಡೋವಂಥ ವ್ಯವಸ್ಥೆ ರೈತರಿಗೆ ನಾವು ಮಾಡ್ಬೋದು. ಇದೇ ರೀತಿ ನಮ್ಮ ಸಂಸ್ಥೆಯಲ್ಲೂ ನಾವು ಎಲ್ಲ ಕಂಪನಿಯ ಔಷಧಿಗಳನ್ನ ಇಟ್ಟಿದ್ದೀವಿ. ನಾವು ಈಚೆ ಕಡೆ ಏನು ಮಾರುಕಟ್ಟೆಯಲ್ಲಿ ದರ ಸಿಗ್ತಾ ಇದೆ ಅದಕ್ಕಿಂತ ಭಾಳಷ್ಟು ಕಮ್ಮಿ ದರಕ್ಕೆ ರೈತರಿಗೆ ಇದನ್ನೆಲ್ಲ ಒದಗಿಸ್ಕೊಡ್ತಾ ಇದ್ದೀವಿ, ಔಷಧಿ, ರಸಗೊಬ್ಬರ ಇವನ್ನೆಲ್ಲ. ಈ ರೀತಿ ಮಾಡಿದಾಗ ಏನಾಗುತ್ತೆ, ರೈತರಿಗೆ ಈ ಶೇರ್ ಹಾಕಿರೋರಿಗೆ ಭಾಳಷ್ಟು ದುಡ್ಡು ಉಳಿತಾ ಹೋಗ್ತದೆ. ಅವ್ರಿಗೆ ಈಗ ಅವರ ಬಂಡವಾಳ ಇಲ್ಲೇ ಇರ್ತದೆ, ಆದರೆ ಅದನ್ನು ಬಳಸ್ಕೊಂಡು ವ್ಯವಹಾರ ಇಡೀ ಆ ಸಮೂಹ ಪೂರ್ತಿ ರೈತರು, ಆ ಭಾಗದ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇದನ್ನು ರೈತ ಉತ್ಪಾದಕರ ಸಂಸ್ಥೆ ಕಡೆಯಿಂದ ಮಾಡ್ಕೋಬೋದು. ರೈತ ಉತ್ಪಾದಕರ ಸಂಸ್ಥೆ ಅಂದರೆ ಇದೇ ವಿಧಾನದಲ್ಲಿ ನಡೆಸ್ಕೊಂಡು ಹೋಗಬೇಕು. ಮತ್ತು ಈ ನಮ್ಮ ರೈತ ಉತ್ಪಾದಕರ ಸಂಸ್ಥೆಯಲ್ಲಿ ಉದ್ದೇಶ ನಾನು ನಿಮಗೆ ಹೇಳಿದೆ, ಏನಕ್ಕೆ ರೈತ ಉತ್ಪ ಉತ್ಪಾದಕರ ಸಂಸ್ಥೆ ಮಾಡ್ತೀವಿ ಅಂಥೇಳಿ, ಮಾಡ್ಕೋತಾರೆ ಅಂಥೇಳಿ. ಈ ಎಲ್ಲ ಸೌಲಭ್ಯಗಳು ಕೈಗೆ ಎಟಕ್ದಂಗಾಗಲಿ, ಕೈಗೆ ಎಟಕಂಗಾಗಲಿ ರೈತಂಗೆ. ಏಕೆಂದರೆ ಇದಕ್ಕೆಲ್ಲ ಮಾಹಿತಿ ಕೊರತೆ ಇರುತ್ತೆ. ಒಬ್ಬನೇ ರೈತ ಕೂತ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಹಲವಾರು ರೈತರು ಸೇರ್ಕೊಂಡ್ರೆ ಏನು ಬೇಕಾದರೂ ಅವರು ಮಾಡ್ಬೋದು, ಮತ್ತು ಭಾಳಷ್ಟು ಜನಕ್ಕೆ ಅದು ತಲುಪಿಸ್ಬೋದು. ಈ ರೀತಿಗೋಸ್ಕರ ಮಾಡ್ಕೋತಾರೆ. ಹಾಗೆ ಈ ನಮ್ಮ ರೈತ ಉತ್ಪಾದಕರ ಸಂಸ್ಥೆಯಲ್ಲಿ ಏನೇನು ಸೌಲಭ್ಯಗಳನ್ನ ನಾವು ಕೊಡ್ಬೋದು ಅಂತ ಹೇಳಿದ್ರೆ, ಇಲ್ಲ ಈಗ ಏನು ಬಿ ಎಸ್ ಸಿ ಮಾಡಿರ್ತಾರೆ, ಇಲ್ಲ ಅಗ್ರಿಕಲ್ಚರ್ ಡಿಪ್ಲೊಮಾ ಮಾಡಿರ್ತಾರೆ, ಅವರ ಹೆಸರಲ್ಲಿ ಇಲ್ಲಿ ಲೈಸೆನ್ಸ್ ತಗೊಂಡು ಕೀಟನಾಶಕ ಮತ್ತು ರಸಗೊಬ್ಬರ, ಬಿತ್ತನೆ ಬೀಜ ಇವುಗಳ ಲೈಸೆನ್ಸ್ನ ತಗೊಂಡು ಇಲ್ಲಿ ವ್ಯವಹಾರವನ್ನು ಚಾಲನೆ ಕೊಡ್ತೀವಿ. ಕೊಟ್ಟ ನಂತರ ಇಲ್ಲಿ ಕೀಟನಾಶಕ ಮಾರಾಟ ಪ್ರಾರಂಭವಾಗುತ್ತೆ, ಮತ್ತು ರಸಗೊಬ್ಬರ ಸೌಲಭ್ಯ ಅದನ್ನು ಒದಗಿಸೋದು ಮಾರಾಟ ಪ್ರಾರಂಭವಾಗುತ್ತೆ, ಮತ್ತು ಬಿತ್ತನೆ ಬೀಜ ಅದನ್ನು ಒದಗಿಸೋ ಇದು ಪ್ರಾರಂಭವಾಗುತ್ತೆ. ಇದಲ್ಲದೆ ಇದು ಮಾತ್ರ ಮೂಲ ಉದ್ದೇಶ ಅಲ್ಲ ಇದರಲ್ಲಿ, ಯಾಕೆಂದರೆ ಅಷ್ಟು ಅಷ್ಟನ್ನು ಮಾತ್ರ ಮಾಡಲಿಕ್ಕಾದರೆ ಇಷ್ಟು ದೊಡ್ಡ ಸಂಸ್ಥೆನ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನಮಗೆ ಈ ಟಾರ್ಪಲ್ ಇರ್ಬೋದು, ಹಾಗೆ ಈ ಬ್ಯಾಟ್ರಿ ಸ್ಪ್ರೇಯರ್ಸ್ ಇರ್ಬೋದು, ಯಾವುದೇ ರೈತನಿಗೆ ಬೇಕಾದ ದಿನನಿತ್ಯ ದಿನನಿತ್ಯದ ಉಪಯೋಗ ಮಾಡುವಂಥ ಎಲ್ಲ ಸಲಕರಣೆಗಳನ್ನು ಈ ರೈತ ಉಪಯೋಗ ರೈತ ಉತ್ಪಾದಕರ ಸಂಸ್ಥೆಗೆ ತರಿಸಲಾಗುತ್ತೆ. ಮತ್ತು ನೇರವಾಗಿ ಈಗೇನಾಗುತ್ತೆ, ರೈತ ಒಬ್ಬನೇ ತಗೊಳಕ್ಕೆ ಹೋದಾಗ ಯಾವ್ದಾದ್ರು ಅಂಗಡಿಗೆ ಹೋಗ್ತಾನೆ ಅಂಗಡಿಗೆ ಹೋಗ್ತಾನೆ ಅಂಗಡಿ ಅವನಿಗೆ ದಲ್ಲಾಳಿ ಕೊಟ್ಟಿರ್ತಾನೆ, ದಲ್ಲಾಳಿಗೆ ಕಂಪ್ನಿ ಕೊಟ್ಟಿರುತ್ತೆ. ಈಗ ಮೂರು ಜನರಿಂದ ಬರೋ ಅಷ್ಟೊತ್ತಿಗೆ ಅವನಿಗೆ ಅದರ ಲಾಭ ಜಾಸ್ತಿಯಾಗಿ ರೈತನಿಗೆ ಬರೋ ಅಷ್ಟೊತ್ತಿಗೆ ಆ ಪದಾರ್ಥದ ಬೆಲೆ ತುಂಬ ಜಾಸ್ತಿ ಆಗಿರುತ್ತೆ. ಇನ್ನೂರು ರೂಪಾಯಿ ಭಾಳ ವಸ್ತು ಅವನಿಗೆ ಮುನ್ನೂರು ರೂಪಾಯಿಗೆ ಸಿಗ್ತಾ ಇರುತ್ತೆ. ಅದೇ ಈ ಸಂಸ್ಥೆ ಮೂಲಕ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಇದಕ್ಕೆ ಜಿ ಎಸ್ ಟಿ ಪ್ರತಿಯೊಂದು ಇರ್ತದೆ. ನೇರವಾಗಿ ಕಂಪನಿಯಿಂದ ಈ ಸಂಸ್ಥೆಗೆ ಯಾವುದೇ ಸಲಕರಣೆಗಳು, ಉಪಕರಣಗಳು, ಯಾವುದೇ ಔಷಧಿಗಳು ಏನೇ ಬೇಕಾದರೂ ನಾವು ತರಿಸ್ಕೊಂಡು ರೈತನಿಗೆ ಅತ್ಯಂತ ಕಮ್ಮಿ ಬೆಲೆಯಲ್ಲಿ ನಾವು ಒದಗಿಸ್ಕೊಡ್ಬೋದು. ಈ ಸೌಲಭ್ಯದಿಂದ ಭಾಳಷ್ಟು ಜನಕ್ಕೆ ನಮ್ಮ ಭಾಗದಲ್ಲಿ ಉಪಯೋಗ ಆಗಿದೆ. ಯಾಕೆಂದರೆ ಈ ಸ್ಪ್ರೇಯರ್ಗಳಿರ್ಬೋದು, ಇದಿರ್ಬೋದು, ಬ್ಯಾಟ್ರಿ ಸ್ಪ್ರೇಯರ್ಗಳು, ಔಷಧಿ ಹೊಡೆಯೋ ಕ್ಯಾನ್ ಅಂತಿರಲ್ಲ, ನೇತಾಕೊಂಡು ಹೊಡಿತಾರಲ್ಲ ಅವು ಇರ್ಬೋದು, ಟಾರ್ಪಲ್ ಇರ್ಬೋದು. ಇವೆಲ್ಲ ಮುಂಚೆ ಏನಾಗ್ತಿತ್ತು, ನಮ್ಮ ಇಲಾಖೆಗಳಲ್ಲಿ ಬಂದು ಒಂದು ವಾರ, ಒಂದು ತಿಂಗಳು ಕೆಲವೊಮ್ಮೆ ಬಂದು ಕಾಯ್ದು ನಿಂತು ಅವರು ಟಾರ್ಪಲ್ಲು ಮತ್ತೊಂದು ತಗೊಂಡು ಹೋಗಬೇಕಿತ್ತು. ಈಗ ಇಲ್ಲೇನಾಗಿದೆ, ನೇರವಾಗಿ ಸರ್ಕಾರನೇ ಇದಕ್ಕೆ ಇದು ಕೊಟ್ಟಿದೆ. ಈಗ ನಾವು ಅದೇ ದರಕ್ಕೆ ನೇರವಾಗಿ ಕಂಪ್ನಿಯಿಂದ ತರಿಸ್ಕೊಂಡು ಒಂದು ಸಾವಿರದ ಆರುನೂರು, ಸಾವಿರದ ಏಳ್ನೂರು ರೂಪಾಯಿಗೆ ಈ ರೀತಿ ಸಾವಿರದ ಇನ್ನೂರು ರೂಪಾಯಿಂದನೂ ಇದೆ. ಅದು ಜಿ ಎಸ್ ಎಮ್ ಗುಣಮಟ್ಟದ ಮೇಲೆ ಹೋಗುತ್ತೆ. ಟಾರ್ಪಲ್ಗಳ ವಿತರಣೆ ಮಾಡ್ತಾಯಿದ್ದೀವಿ. ಕೇವಲ ಒಂದು ಆಧಾರ್ ಕಾರ್ಡ್ ಇಸ್ಕೊಂಡು ಪ್ರತಿಯೊಂದು ವಿತರಣೆ ಮಾಡ್ತಾಯಿದ್ದೀವಿ. ಮತ್ತು ಈ ಬೇರೆ ಸೌಲಭ್ಯಗಳು ಅಂದರೆ ಈ ಸ್ಪ್ರೇಯರ್ಗಳು ಏನು ಬರ್ತವೆ ಅದನ್ನು ಕೂಡ ಹಾಗೆ ಟಾರ್ಪಲ್ಗಳ ಒಂದು ಆಧಾರ್ ಕಾರ್ಡ್ನ ಇಸ್ಕೊಂಡು ನಾವು ಏನು ಮಾಡ್ತಾಯಿದ್ದೀವಿ, ರೈತರಿಗೆ ಅವರ ಸ್ಪ್ರೇಯರ್ಗಳನ್ನ ಕೊಡ್ತಾಯಿದ್ದೀವಿ ಅತ್ಯಂತ ಕಮ್ಮಿ ಬೆಲೆಗೆ. ಈಗ ಮಾರ್ಕೆಟಲ್ಲಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಇದೆ ಸ್ಪ್ರೇಯರ್ಗಳು, ಕೆಲವು ಒಳ್ಳೆ ಕಂಪ್ನಿದು ಡಬಲ್ ಮೋಟರ್ಗಳು. ಇಲ್ಲಿ ನಮ್ಮ ಸಂಸ್ಥೆಯ ಮುಖಾಂತರ ಏನು ಮಾಡ್ತಾಯಿದ್ದೀವಿ, ನಾವು ಭಾಳಷ್ಟು ಕಮ್ಮಿ ದರಕ್ಕೆ ಅದನ್ನು ಕೊಡ್ತಾಯಿದ್ದೀವಿ. ಕಮ್ಮಿ ದರ ಅಂತ ಹೇಳಿದ್ರೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ, ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾಯಿದ್ದೀವಿ. ಐನೂರು ರೂಪಾಯಿ ಕಮ್ಮಿ ಕೊಡ್ತಾಯಿದ್ದೀವಿ ಮಾರುಕಟ್ಟೆಗಿಂತ. ಆಮೇಲೆ ಸರ್ವಿಸ್ ಕೂಡ ಇಲ್ಲೇ ನಮ್ಮ ಸಂಸ್ಥೆಯ ಬಾಗಿಲಲ್ಲೇ ಎಲ್ಲ ಸರ ಸೌಲಭ್ಯಗಳು, ಸರ್ವಿಸ್ಗಳು ರೈತರಿಗೆ ನಾವು ಒದಗಿಸ್ಕೊಡ್ತಾ ಇದ್ದೀವಿ. ಹಾಗೆಯೇ ಅದಲ್ಲದೆ ಬ್ರಷ್ ಕಟ್ಟರ್ಗಳು, ಬ್ರಷ್ ಕಟ್ಟರ್ಗಳು ಅಂದರೆ ಹಳ ಒಡೆಯುವ ಯಂತ್ರ, ಆಮೇಲೆ ಮೇವು ಕತ್ತರಿಸುವ ಯಂತ್ರ, ಆಮೇಲೆ ಈ ತೆಂಗಿನ ಸಸಿ ಮತ್ತು ಅಡಿಕೆ ಸಸಿ ನೆಡಲಿಕ್ಕೆ ಗುಂಡಿ ತೆಗಿತಾರಲ್ಲ, ಅರ್ಥಾಗರ್ ಅಂತ ಹೇಳಿ ಹೇಳ್ತೀವಿ, ಆ ಯಂತ್ರ, ಮರ ಕತ್ತರಿಸುವ ಯಂತ್ರ, ಆಮೇಲೆ ರೋಟ್ರಿ ಟಿಲ್ಲರ್ ಅಂತ ಹೇಳ್ತೀವಿ. ಶುಂಠಿಗೆ ಮತ್ತು ಬೇರೆ ಬೆಳೆಗಳಿಗೆಲ್ಲ ಮಣ್ಣಾಕ್ ಮಣ್ಣಾಕೋದು ಯಂತ್ರ ಬರುತ್ತಲ್ಲ, ಉತ್ಕೊಳ್ಳುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಮಣ್ಣು ಹಾಕೊಳ್ಳುತ್ತೆ, ಆ ಯಂತ್ರ ಇರ್ಬೋದು, ಟಿಲ್ಲರ್ಗಳಿರ್ಬೋದು. ಪ್ರತಿಯೊಂದು ಕೂಡ ನಮ್ಮಲ್ಲಿ ಈ ಏನು ವಸ್ತುಗಳೇನಿದ್ದಾವೆ, ಸಲಕರಣೆಗಳೇನಿದ್ದಾವೆ ಪ್ರತಿಯೊಂದು ಕೂಡ ನಮ್ಮಲ್ಲಿ ಸಿಗ್ತದೆ. ಮತ್ತು ಮಾರುಕಟ್ಟೆಗಿಂತ ಭಾಳಷ್ಟು ಕಮ್ಮಿ ಬೆಲೆಗೆ ಸಿಗ್ತವೆ. ಸಬ್ಸಿಡಿ ಇರೋಂಥವು ಸಬ್ಸಿಡಿಲೂ ಸಿಗ್ತವೆ. ಅದಕ್ಕೆ ನಾವೇನು ಮಾಡ್ತೀವಿ, ನಮ್ಮ ಸಂಸ್ಥೆಯಿಂದ ನಾವು ನಮ್ಮ ಸರ್ಕಾರ ಸಂಬಂಧಪಟ್ಟ ಇಲಾಖೆಗೆ ನಾವು ಅವರಿಂದ ಅರ್ಜಿಯನ್ನು ಪಡೆದು ಅವರಿಗೆ ಅರ್ಜಿಯನ್ನು ಕಳಿಸ್ಕೊಟ್ಟು ಇಮಿಡಿಯೇಟಾಗಿ, ಅಂದರೆ ಆದಷ್ಟು ಬೇಗ ರೈತನಿಗೆ ಸಿಗೋ ರೀತಿ ನಾವು ಮಾಡಿಕೊಡ್ತೇವೆ. ಹಾಗೆಯೇ ಬರೀ ಇಷ್ಟಲ್ಲದೆ ನಮ್ಮ ಸಂಸ್ಥೆಯಲ್ಲಿ ಇದನ್ನೆಲ್ಲ ಇನ್ಪುಟ್ ಬಿಸ್ನೆಸ್ ಅಂತೇಳಿ ಹೇಳ್ತೀವಿ. ಇನ್ಪುಟ್ ಬಿಸ್ನೆಸ್ ಅಂತ ಹೇಳಿದ್ರೆ ಸಂಸ್ಥೆಯಿಂದ ಇನ್ಪುಟ್ ಬಿಸ್ನೆಸ್ ಮೂಲಕ ರೈತರಿಗೆ ಆಗುವಂಥ ಅನುಕೂಲಗಳು.